ಸೊ ಯಾರಿಗೂ ಕೂಡ ಬರಬಾರ್ದು, ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಇರಬಾರ್ದು ಯಾರು ಕೂಡ ಅಂತ ಎಲ್ಲ ರಿಕ್ವೆಸ್ಟ್ ಮಾಡಿದ್ದೀನಿ. ಸೊ ಚುನಾವಣಾ ಪ್ರಚಾರಕ್ಕೆ ಹೋಗಿ ಆ, ಬರ್ತೀನಿ. ಎಲ್ಲ ಕಡೆ ಒಳ್ಳೆ ವಾತಾವರಣ ಕಾಣ್ತಾ ಇದೆ. ಇಂಡಿಯಾ ಬ್ಲಾಕು ಗೆಲ್ತದೆ, ಸರ್ಕಾರ ರಚನೆ ಮಾಡ್ತೀವಿ ಅನ್ನೋ ಒಂದು ವಿಶ್ವಾಸ ನಮಗಿದೆ. ಏನು ಮಹಾರಾಷ್ಟ್ರ ಸಿ ಎಂ ಮಾತಾಡಿದ್ದಾರೆ, ಬಹುಶಃ ಅವ್ರ ಸರ್ಕಾರನೇ ಹೆಚ್ಚು ಕಮ್ಮಿ ಆಗ್ತದೆ ಅಂತ ನನಗೆ ವಿಶ್ವಾಸ ಇದೆ. ಅವರೆಲ್ಲ ವಾಪಸ್ಸು ರಿವರ್ಸ್ ಆಗ್ಬೋದು.
ಸರ್, ನಿನ್ನೆ ಒಂದು ವಿಡಿಯೋ ನಿನ್ನೆ ಒಂದು ವಿಡಿಯೋ ರಿಲೀಸ್ ಆಗಿತ್ತು ಸರ್ ಲೇಡಿದು. ಆ ವಿಡಿಯೋ ಫೇಕು ಅಂದ್ರೆ ಆ ವಿಡಿಯೋ ಆಡಿಯೋ ರಿಲೀಸ್ ಆಗಿದೆ ಆ ಲೇಡಿ ಜನ ಇವಾಗ ಅಂದ್ರೆ ಬಲವಂತಕ್ಕೆ ನನ್ನ
ನನಗೆ ಗೊತ್ತಿಲ್ಲಪ್ಪ, ಅದೇನಿದ್ರು ಎಸ್ ಐ ಟಿ ಕೇಳ್ಕೊಳ್ಳಿ. ನಾನು ಅದೆಲ್ಲ ನನಗೆ ಅದು ಗೊತ್ತಿಲ್ಲದೆ ಹೋದ ಸಮಾಜ. ಸುಮ್ಮನೆ ನನಗೆ ಪಾಪ ನನ್ನ ಹೆಸರು ಉಪಯೋಗಿಸ್ಕೊಂಡ್ರೆ ನನ್ನ ಬಗ್ಗೆ ಮಾತಾಡದೆ ಯಾರೋ ಮಾತಾಡ್ತಿದ್ರಲ್ಲ, ನನ್ನ ಬಗ್ಗೆ ಮಾತಾಡದೆ ನೀವೆಲ್ಲ ಮೀಡಿಯಾವ್ರು ಆಗ್ತೀರಿ ಅಂತ ಸುಮ್ಮನೆ ನನ್ನ ಹೆಸರು ಉಪಯೋಗಿಸ್ಕೊಳ್ತಾ ಇದ್ದಾರೆ. ನನಗೇನು ಗೊತ್ತಿಲ್ಲ ಅವ್ಯ ವಿಚಾರ.
ಸರ್, ಅಶ್ವತ್ಥ ನಾರಾಯಣ ಹೇಳಿದ್ದಾರೆ ಅಶ್ವತ್ಥ ನಾರಾಯಣ ಹೇಳಿದ್ದಾರೆ ಇದೆಲ್ಲ ಅಶೋಕ್ ಮತ್ತೆ ಅಶ್ವತ್ಥ ನಾರಾಯಣ ಡಿ ಕೆ ಅವರ ಕುತಂತ್ರ ಇದೆಲ್ಲ ಅಂತ.
ಉತ್ತರ ಕೊಡೋಣ. ಸೊ ಯಾರಿಗೂ ಕೂಡ ಬರಬಾರ್ದು, ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಇರಬಾರ್ದು ಯಾರು ಕೂಡ ಅಂತ ಎಲ್ಲ ರಿಕ್ವೆಸ್ಟ್ ಮಾಡಿದ್ದೀನಿ. ಸೊ ಚುನಾವಣಾ ಪ್ರಚಾರಕ್ಕೆ ಹೋಗಿ ಆ, ಬರ್ತೀನಿ. ಎಲ್ಲ ಕಡೆ ಒಳ್ಳೆ ವಾತಾವರಣ ಕಾಣ್ತಾ ಇದೆ. ಇಂಡಿಯಾ ಬ್ಲಾಕು ಗೆಲ್ತದೆ, ಸರ್ಕಾರ ರಚನೆ ಮಾಡ್ತೀವಿ ಅನ್ನೋ ಒಂದು ವಿಶ್ವಾಸ ನಮಗಿದೆ. ಏನು ಮಹಾರಾಷ್ಟ್ರ ಸಿ ಎಂ ಮಾತಾಡಿದ್ದಾರೆ, ಬಹುಶಃ ಅವ್ರ ಸರ್ಕಾರನೇ ಹೆಚ್ಚು ಕಮ್ಮಿ ಆಗ್ತದೆ ಅಂತ ನನಗೆ ವಿಶ್ವಾಸ ಇದೆ. ಅವರೆಲ್ಲ ವಾಪಸ್ಸು ರಿವರ್ಸ್ ಆಗ್ಬೋದು.
ಸರ್, ನಿನ್ನೆ ಒಂದು ವಿಡಿಯೋ ನಿನ್ನೆ ಒಂದು ವಿಡಿಯೋ ರಿಲೀಸ್ ಆಗಿತ್ತು ಸರ್ ಲೇಡಿದು. ಆ ವಿಡಿಯೋ ಫೇಕು ಅಂದ್ರೆ ಆ ವಿಡಿಯೋ ಆಡಿಯೋ ರಿಲೀಸ್ ಆಗಿದೆ ಆ ಲೇಡಿ ಜನ ಇವಾಗ ಅಂದ್ರೆ ಬಲವಂತಕ್ಕೆ ನನ್ನ
ನನಗೆ ಗೊತ್ತಿಲ್ಲಪ್ಪ, ಅದೇನಿದ್ರು ಎಸ್ ಐ ಟಿ ಕೇಳ್ಕೊಳ್ಳಿ. ನಾನು ಅದೆಲ್ಲ ನನಗೆ ಅದು ಗೊತ್ತಿಲ್ಲದೆ ಹೋದ ಸಮಾಜ. ಸುಮ್ಮನೆ ನನಗೆ ಪಾಪ ನನ್ನ ಹೆಸರು ಉಪಯೋಗಿಸ್ಕೊಂಡ್ರೆ ನನ್ನ ಬಗ್ಗೆ ಮಾತಾಡದೆ ಯಾರೋ ಮಾತಾಡ್ತಿದ್ರಲ್ಲ, ನನ್ನ ಬಗ್ಗೆ ಮಾತಾಡದೆ ನೀವೆಲ್ಲ ಮೀಡಿಯಾವ್ರು ಆಗ್ತೀರಿ ಅಂತ ಸುಮ್ಮನೆ ನನ್ನ ಹೆಸರು ಉಪಯೋಗಿಸ್ಕೊಳ್ತಾ ಇದ್ದಾರೆ. ನನಗೇನು ಗೊತ್ತಿಲ್ಲ ಅವ್ಯ ವಿಚಾರ.
ಸರ್, ಅಶ್ವತ್ಥ ನಾರಾಯಣ ಹೇಳಿದ್ದಾರೆ ಅಶ್ವತ್ಥ ನಾರಾಯಣ ಹೇಳಿದ್ದಾರೆ ಇದೆಲ್ಲ ಅಶೋಕ್ ಮತ್ತೆ ಅಶ್ವತ್ಥ ನಾರಾಯಣ ಡಿ ಕೆ ಅವರ ಕುತಂತ್ರ ಇದೆಲ್ಲ ಅಂತ.
ಉತ್ತರ ಕೊಡೋಣ.
ಸ್ವಲ್ಪ ಜಾಗ.